ಎಲ್ಲ ಕೊಟ್ಟವ್ರಲ್ಲ, ಕೊಟ್ಟ ಮೇಲೆ ಸ್ಪಾಟಿಗೆ ಬಂದು ಸ್ಪಾಟಲ್ಲಿ ಕೇಳಿ ತೀರ್ಮಾನ ಮಾಡ್ಬೇಕು ತಾನೆ ಅದನ್ನ. ಸ್ಪಾಟಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡ್ಬೇಕು ತಾನೆ. ಸ್ಪಾಟಲ್ಲಿ ಕೇಳಿ ಅಲ್ಲಿ ನಿಂತ್ಕೊಂಡು ಯಾರ್ದಪ್ಪ ತಪ್ಪದೆ ಅಂತ ಕೇಳ್ಬಿಟ್ಟು.
ನಮ್ ತಪ್ಪು, ನಮ್ ತಪ್ಪು ಅಂತ ಹೇಳ್ತಾವ್ರ, ಅರ್ಥ ಮಾಡ್ಕೊಳ್ಳಿ. ಮೇಲಿರೋದು
ಗಣೇಶನ್ ತಂದ್ಬಿಟ್ಟು ದಾರಿಲಿ ಎಲ್ಲಿ ಬೇಕಲ್ಲಿ ಮಾಡಂಗೆ ಮಾಡ್ಬಿಟ್ರು. ನಮ್ಮೂರಲ್ಲಿ ಯಾರು ಒಳ್ಳೇದಾಯ್ತದ? ಮಾಡೋ ಪಿಡಿಓ ಕೆಲಸ ಇದನ್ನ.
ಅಲ್ಲ, ಕೊಟ್ಟವ್ರಲ್ಲ, ಕೊಟ್ಟ ಮೇಲೆ ಸ್ಪಾಟಿಗೆ ಬಂದು ಸ್ಪಾಟಲ್ಲಿ ಕೇಳಿ ತೀರ್ಮಾನ ಮಾಡ್ಬೇಕು ತಾನೆ ಅದನ್ನ. ಸ್ಪಾಟಲ್ಲಿ ಕೂತ್ಕೊಂಡು ತೀರ್ಮಾನ ಮಾಡ್ಬೇಕು ತಾನೆ. ಸ್ಪಾಟಲ್ಲಿ ಕೇಳಿ ಅಲ್ಲಿ ನಿಂತ್ಕೊಂಡು ಯಾರ್ದಪ್ಪ ತಪ್ಪದೆ ಅಂತ ಕೇಳ್ಬಿಟ್ಟು.
ನಮ್ ತಪ್ಪು, ನಮ್ ತಪ್ಪು ಅಂತ ಹೇಳ್ತಾವ್ರ, ಅರ್ಥ ಮಾಡ್ಕೊಳ್ಳಿ. ಮೇಲಿರೋದು
ವಿಡಿಯೋ ಮಾಡಿ.
ಪರ್ಮನೆಂಟ್ ಮಾಡಿಲ್ಲ, ಸಮಸ್ಯೆ ಐತೆ ಕ್ಯಾನ್ಸಲ್ ಮಾಡಿದೀವಿ.